ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ solo traveler Sharath. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ವೀಕ್ಷಕರೇ, ನಿಮಗೆಲ್ಲ ಗೊತ್ತೇ ಇದೆ, ಮೈಸೂರು ದಸರಾ ಪ್ರಾರಂಭ ಆಗ್ತಿದ್ದಾಗೆ ಯಾವ ಯಾವ ಕ್ಯಾಂಪಿಂದ ಆನೆಗಳು ಮೈಸೂರು ದಸರಾಗೆ ಬರ್ತವೆ ಹಾಗೂ ದಸರಾ ಮುಗಿದ ನಂತರ ಅವು ಯಾವ್ಯಾವ ಕ್ಯಾಂಪಲ್ಲಿ ಹೋಗಿ ಮತ್ತು ಅದರ ಕೆಲಸ ಏನು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸಾಧ್ಯ ಆದರೆ ಎಲ್ಲರಿಗೂ ಶೇರ್ ಮಾಡಿ, ಅಥವಾ ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ, ಇನ್ನೆಷ್ಟೋ ಜನಕ್ಕೆ ಗೊತ್ತಿರಲ್ಲ. ವೀಕ್ಷಕರೇ, ಮೈಸೂರು ದಸರಾ ಅಂತಲೇ ಒಂದು ಪ್ರಾರಂಭ ಆಗ್ತಿದಾಗೇ Mattigudi elephant camp, Dubare elephant camp ಮತ್ತು ಸಾಕಾನೆ ಶಿಬಿರ ಎಲಿಫೆಂಟ್ ಕ್ಯಾಂಪ್, ಇಲ್ಲಿಂದ ದಸರಾ ಆನೆಗಳು ಭಾಗಿಯಾಗ್ತವೆ ಮೈಸೂರಿಗೆ. ಅದರಲ್ಲೂ ಅದನ್ನು ವೇಟ್ ಚೆಕ್ ಮಾಡ್ತಾರೆ, ಮತ್ತು ಹಾಗೇನೆ ಆರೋಗ್ಯವಾಗಿದೆಯಾ ಎಲ್ಲ ಆನೆಗಳು ಅಂತಲೂ ಕೂಡ ಅದನ್ನು ಕೂಡ ಚೆಕ್ ಮಾಡ್ತಾರೆ. ಸೊ ಅದನ್ನೆಲ್ಲ ಚೆಕ್ ಮಾಡಿ ನಂತರ ಅದಕ್ಕೆ ಒಂದು ಡೇಟ್ನ ಫಿಕ್ಸ್ ಮಾಡ್ತಾರೆ, ಮೈಸೂರಿಗೆ ಯಾವಾಗ ಹೋಗ್ಬೇಕಂತ. ಅಲ್ಲಿಂದ ಅಲ್ಲಿ ಎಲ್ಲ ಪೂಜೆ ಕಾರ್ಯಕ್ರಮ ಎಲ್ಲ ನಡೆದು ನಂತರ ಮೈಸೂರಿಗೆ ಹುಣಸೂರು ಮಾರ್ಗವಾಗಿ ಮೈಸೂರು ತಲುಪಿ ಅಲ್ಲೂ ಕೂಡ ಅರಣ್ಯ ಭವನದಲ್ಲಿ ಅಲ್ಲೆಲ್ಲ ಆನೆಗಳೆಲ್ಲನೂ ಇಳಿಸಿ ನಂತರ ಅರಮನೆ ಹತ್ರ ತರೋವಂಥದ್ದು. ವೀಕ್ಷಕರೇ, ಅಲ್ಲಿಂದ ಪ್ರಾರಂಭ ಆಗುತ್ತೆ. ಅವಕ್ಕೆ ಏನೇ ಆಗಲಿ ಒಂದು ಕಾಳು ಅಥವಾ ಮೊಳಕೆ ಕಟ್ಟಿದಂಥ ಕಾಳು ಹಾಗೂ ರಾಗಿ ಮುದ್ದೆ ಅಥವಾ ಶುಚಿಯಾಗಿ ರುಚಿಯಾಗಿರತಕ್ಕಂಥ ಊಟ ಪ್ರತಿಯೊಂದು ಕೂಡ ಆನೆಗಳಿಗೆ ನೀಡಲಾಗುತ್ತೆ. ಅದು ವಿತ್ ಡಾಕ್ಟರ್ ಪ್ರಕಾರ, ಡಾಕ್ಟರ್ ಇದ್ದು ಅದನ್ನೆಲ್ಲ ಚೆಕ್ ಮಾಡಿ ನಂತರ ಆನೆಗಳಿಗೆ ತಿನ್ಸೋಂಥದ್ದು. ಅಲ್ಲಿ ಏನಪ್ಪ ಅಂದರೆ ದಿನನಿತ್ಯ ಆನೆಗಳನ್ನ ವಾಕ್ ಮಾಡಿಸ್ಬೇಕಂದ್ರೆ ಬನ್ನಿ ಮಂಟಪ ತನಕ ಅದಕ್ಕೆ ಆದಂಥ ಶೆಡ್ಯೂಲ್ ಟೈಮ್ ಇರುತ್ತೆ, ಬೆಳಗ್ಗೆ ಮತ್ತು ಸಂಜೆ. ಆ ಆನೆಗಳು ಸ್ಟಡಿ ಆಗಿದ್ದರೆ ವಾಕ್ ಮಾಡೋದಕ್ಕೆ ಅದ್ರ ಮುಂದ್ಗಡೆ ಒಂದು ವ್ಯಾನ್ ಹೋಗುತ್ತೆ. ಎಷ್ಟೋ ಜನ ನೋಡಿದ್ರ ಅಂತ ನಾನು ಅನ್ಕೊಳ್ತೀನಿ ಮೈಸೂರಲ್ಲಿ. ಅದು ಮ್ಯಾಗ್ನೆಟ್ ಪವರ್. ಸೊ ಅದು ರೋಡಲ್ಲಿ ಹೋಗ್ತಾ ಇದ್ದರೆ ಅಲ್ಲಿ ಏನಾದರೂ ಮೊಳೆಗಳು ಅಥವಾ ಏನಾದರೂ ಚುಚ್ಚುವಂಥ ಏನಾದರೂ ಒಂದು ಸ್ಟೀಲ್ ಆಗಲಿ ಕಬ್ಬಣ ಆಗಲಿ ಮೆಟಲ್ಗಳು ಬಿದ್ದಿದ್ರೆ ಅದನ್ನು ಅದು ಮ್ಯಾಗ್ನೆಟ್ ಪವರಲ್ಲಿ ಲಾಕ್ ಮಾಡ್ಕೊಂಡು ತಕೋಗುತ್ತೆ. ಆಗ ಆನೆಗಳು ಆರಾಮಾಗಿ ಆ ರೋಡಲ್ಲಿ ಅದೇ ಮಾರ್ಗದಲ್ಲಿ ನಡ್ಕೊ ಬರ್ತವೆ. ಯಾಕೆಂದರೆ ಅದನ್ನು ಸೇಫ್ಟಿ ಮಾಡಿ ನಾವು ಹೋಗಬೇಕು. ನಂತರ ನಾನು ಮತ್ತೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಆನೆಗಳನ್ನು ವೇಟ್ ಚೆಕ್ ಮಾಡೋದು ಕೂಡ ಅಲ್ಲಿಂದ ಬಂದ ಮೇಲೇ. ಸೊ ಅಲ್ಲಿ ಏನಾಗುತ್ತೆ ಅಂದರೆ ಆನೆಗಳು ಯಾವ್ಯಾವ ಆನೆಗಳು ಎಷ್ಟೆಷ್ಟು ವೇಟ್ ಇದೆ ಅನ್ನೋದನ್ನು ಕೂಡ ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾಕೆಂದರೆ ಅದು ಡೀಟೇಲ್ಸ್ ನನಗೆ ಇನ್ನೂ ನಾನು ತಗೊಂಡಿಲ್ಲ. ಸೊ ಅದರ ಬಗ್ಗೆ ಪ್ರತಿಯೊಂದಲ್ಲೂ ಕೂಡ ಹೆಚ್ಚು ಕಡಿಮೆ ಒಂದು 100 kg 200 kg ಅಪ್ಪಿರುತ್ತೆ, ಒಂದೊಂದು 30 kg 40 kg down ಇರುತ್ತೆ ಅಷ್ಟೇ. ಅದರಲ್ಲಂತೂ ಹೇಳಿ ಕೇಳಿ ಮೈಸೂರಿನಲ್ಲಿ ರಂಗುಗೊಳಿಸಿದಂಥ ಆನೆ ಭೀಮಾ ಮತ್ತಿಗೋಡ್ ಕ್ಯಾಂಪಲ್ಲಿ ಎಷ್ಟು ಸೈಲೆಂಟ್ ಆಗಿದ್ದಾನೆ ಗೊತ್ತಾ? ಅಲ್ಲಿ ಮಾತೃಗಳು ಖುಷಿ ಏನಪ್ಪ ಅಂದರೆ ಇಲ್ಲಿಂದ ಅಲ್ಲಿಗೆ ಬರ್ತೀವಿ, ಅಲ್ಲಿಂದ ಇಲ್ಲಿಗೆ ಬರ್ತೀವಿ, ಆ ಥರ ಎಲ್ಲ ಆಗುತ್ತೆ. ಆರಾಮಾಗಿ ದಸರಾ ನಡೆಸ್ಕೊಡ್ತಾರೆ, ಆರಾಮಾಗಿ ಹೋಗ್ತಾರೆ. ಅದು ಒಂದು ಹೆಂಗೆ ಅಂದರೆ ಅವ್ರದ್ದು ಒಂದು ತಿಂಗಳು ಜರ್ನಿ ಅಂದರೆ ಒಂದು ಟ್ರಿಪ್ ಥರ ಇರುತ್ತೆ ಮಾವತೃಗಳ್ದು. ಅವ್ರ ಫ್ಯಾಮಿಲಿ ಎಲ್ಲ ಕರ್ಕೊಂಡು ಮೈಸೂರಿಗೆ ಬರ್ತಾರೆ. ಇಲ್ಲೆಲ್ಲ ಎಲ್ಲ ಕ್ಯಾಂಪಿಂದನೂ ಕೂಡ ಆನೆಗಳು ಮೈಸೂರಿಗೆ ಹೋಗ್ತಾ ಇದೆ ಅಂತ ಅಂದಮೇಲೆ ಪ್ರತಿಯೊಂದು ಆ ಕ್ಯಾಂಪಲ್ಲಿರುವಂಥ ಆನೆಗಳ ಮಾವುತರು, ಕಾವಡಿಗರು ಎಲ್ಲ ಅವ್ರವ್ರ ಫ್ಯಾಮಿಲಿ ಕರ್ಕೊಂಡು ಮೈಸೂರಿಗೆ ಅದೇ ತಕ್ಷಣ ಹೊರಟು ಬರ್ತಾರೆ. ಆಮೇಲೆ ನಂತರ ಇಲ್ಲಿಂದ ದಸರಾ ಎಲ್ಲ ಮುಗಿಸಿ ಅವರು ಆ ಕ್ಯಾಂಪ್ಗೆ ಹೋದ್ಮೇಲೆ ಕೆಲವ್ರು ಹೇಳ್ತಾ ಇದ್ರು, ಇಲ್ಲಿ ದಸರಾ ಮುಗಿಸ್ಬಿಟ್ಟು ತಕ್ಕೋಗಿ ಕಾಡಿಗೆ ಬಿಟ್ಬಿಡ್ತಾರೆ ಸರ್ ಅಂತ ಅಂದರು. ಇಲ್ಲ, ಅದು ಸುಳ್ಳು. ಯಾವುದೇ ಆನೆಗಳನ್ನ ಹಿಡಿದು ಅವರು ಕ್ರಾಲಲ್ಲಿ ಹಾಕಿ ಪಡಗಿಸಿ ನಂತರ ಅದನ್ನ ಟ್ರೈನಿಂಗ್ ಕೊಟ್ಟು ನಂತರ ಆಮೇಲೆ ಮೈಸೂರು ದಸರಾ ಕರ್ಕೊಬರೋದು ಆಯ್ತಾ. ಇಲ್ಲಿಂದ ಮುಗಿಸಿ ತಕೋಗಿ ನಂತರ ಅದೇ ಕ್ಯಾಂಪಲ್ಲಿ ಆರಾಮಾಗಿ ನೋಡ್ಕೊಳ್ತಾ ಇರ್ತಾರೆ. ಯಾವುದೇ ರೀತಿ ಅವರು ಕಾಡಿಗೆ ತಕೋಗಿ ಬಿಟ್ಬಿಡಲ್ಲ, ಮತ್ತೆ ಹುಡುಕ ಬರೋಕೆ ಹೋಗಲ್ಲ. ಆನೆಗಳೇನು ಒಂದೇ ತವೇ ಇರಲ್ಲ, ಎಲ್ಲ ಕಡೆ ಹೋಗ್ತಾ ಇರುತ್ತೆ. ಸೊ ಹೀಗಾಗಿ ಕ್ಯಾಂಪಲ್ಲಿ ಅದಂಥ ಒಂದು ಮೀಸಲು ಅರಣ್ಯ ಪ್ರದೇಶ ಇರುತ್ತೆ. ಆ ಪ್ರದೇಶದಲ್ಲಿ ಮಾತ್ರ ಅವು ಆನೆಗಳು ಆರಾಮಾಗಿ ಮೇಯ್ತಾ ಇರುತ್ತೆ. ಮತ್ತೆ ನಂತರ ವಾಪಸ್ ಇವರೇ ಮಾವುತರುಗಳೇ ಹೋಗಿ ಒಂದು 3-4 ಕಿಲೋಮೀಟ್ರ್ ಹೋಗಿರುತ್ತಂತೆ ಮೇಯೋದಕ್ಕೆ. ಸೊ ಅಲ್ಲಿಂದ ಇವರು ಮತ್ತೆ ರಿಟರ್ನ್ ಕರ್ಕೊಬಂದು ಅವರ ಅವರ ಒಂದು ಶೆಡ್ ಏನಿರುತ್ತೋ ಕ್ಯಾಂಪ್ಗಳಲ್ಲಿ ಅಲ್ಲಿ ಆಹಾರ ಮತ್ತು ಅದಕ್ಕೆ ಉಪಚಾರ ಮಾಡುವಂತಹ ಒಂದು ಸಿಚುವೇಶನ್ ಇರುತ್ತೆ. ಸೊ ಎಲ್ಲ ಕ್ಯಾಂಪಲ್ಲೂ ಆದ್ರೂ ಕೂಡ ನೀವು ಮತ್ತಿಗೂಡಿಗೆ ಹೋಗಿ, ದುಬಾರಿ ಎಲಿಫೆಂಟ್ಗೆ ಹೋಗಿ, ಹಾರಂಗಿ ಎಲಿಫೆಂಟ್ ಕ್ಯಾಂಪ್ಗೆ ಹೋಗಿ, ಸಕ್ರೆಬೈಲ್ ಎಲಿಫೆಂಟ್ ಕ್ಯಾಂಪ್ಗೆ ಹೋಗಿ, ನೀವು ಯಾವುದೇ ಎಲಿಫೆಂಟ್ ಕ್ಯಾಂಪ್ಗೆ ಹೋದ್ರೂ ಕೂಡ ಅದು ಓಪನ್ ಆಗದೆ ನಿಮಗೆ ಮಾರ್ನಿಂಗ್ ಟೈಮ್ 9ರಿಂದ 10:30ಗೆ ಕ್ಲೋಸ್ ಆಗುತ್ತೆ, ಸರಿನಾ? ಸಂಜೆ 4 ಗಂಟೆಯಿಂದ 5:30ಗೆ ಕ್ಲೋಸ್ ಆಗುತ್ತೆ. ಸೊ ನೀವು ಈ ಟೈಮಿಂಗ್ಸ್ನ ತಿಳ್ಕೋದ್ರೆ ಮಕ್ಕಳಿಗೆಲ್ಲ ಆರಾಮಾಗಿ ನೀವು ಆನೆಗಳನ್ನು ತೋರಿಸ್ಬೋದು ಆರಾಮಾಗಿ, ಆಯಿತಾ? ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಆದಷ್ಟು ಮಕ್ಕಳುಗಳಿಗೆಲ್ಲ ಆನೆಗಳನ್ನ ತೋರಿಸ್ಬೇಕು ಅಂದರೆ ನಮ್ಮ ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಹತ್ತಿರದಲ್ಲಿರುವಂತಹ ಮತ್ತಿಗೂಡ್ ಎಲಿಫೆಂಟ್ ಕ್ಯಾಂಪ್ಗೆ ನೀವು ಆರಾಮಾಗಿ ಕರ್ಕೋಬೇಕು. ಅಲ್ಲಿ ಹೋದ್ರೇ ಅಭಿಮನ್ಯು ಮತ್ತು ಭೀಮಾ, ಅಶೋಕ, ಮಹೇಂದ್ರ ಆನೆ ಇರೋದೆಲ್ಲ ಮತ್ತಿಗೂಡ್ ಎಲಿಫೆಂಟ್ ಕ್ಯಾಂಪಲ್ಲೇ. ಸೊ ನೀವು ಆರಾಮಾಗಿ ತೋರ್ಸ್ಕೊಂಡ್ ಬರ್ಬೋದು. ದಸರಾ ಟೈಮಲ್ಲಿ ಕಿರ್ಚಿ ಕಿರ್ಚಿ ನಿಮಗೆಲ್ಲ ಗಂಟ್ಲು ನೋವು ಬಂದಿರುತ್ತೆ ಅಂತ ಗೊತ್ತು ಭೀಮಾ ಅಂದು. ಅಲ್ಲಿ ಹೋದ್ರೆ ಭೀಮನ ಆರಾಮಾಗಿ ನೋಡ್ಕೊಂಡು ಆರಾಮಾಗಿ ನೀವು ಫೋಟೋ ಎಲ್ಲ ತಗೊಂಡ್ ಬರ್ಬೋದು, ಆಯಿತಾ? ಸೊ ಇಷ್ಟು ನಮ್ಮ ಮೈಸೂರು ದಸರಕ್ಕೆ ಬಂದು ಹೋಗುವಂಥ ಆನೆಗಳ ವಿಷಯ. ಸೊ ಎಷ್ಟೋ ಜನಕ್ಕೆ ಇದು ಗೊತ್ತಿರಲಿಲ್ಲ ಅಂತ ನಾನು ಅನ್ಕೊಳ್ತೀನಿ. ಸಾಧ್ಯವಾದರೆ ತಿಳ್ಕೊಳ್ಳಿ. ಆದಷ್ಟು ಬೇಗ ನಿಮ್ಮ ಮಕ್ಕಳಿಗೆ ಎಲಿಫೆಂಟ್ ಕ್ಯಾಂಪ್ಗಳಿಗೆ ಹೋಗಿ ಆನೆಗಳನ್ನು ತೋರಿಸಿ ಖುಷಿಪಡಿಸಿ ಅಂತ ಹೇಳ್ತಾ ಈ ಮಾತನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.